ಬಾರೋ.
ಎಂತದ್ದ?
ಮಿತ್ರ.
ಇಲ್ಬಾ.
ಅವಳ ಆರು.
ಇಲ್ಲ ಏಳು.
ಹಾ ನಾನು ಒಬ್ಬಳೇ.
ಅದಲ್ಲ.
ಹಾ.
ಅವಳು.
ಯಾರು?
ಹಾ, ಹಾಗೆ.
ಯಾರದು?
ಯಾರು?
ನೀನು ನಾಗಶ್ರೀ ಒಟ್ಟಿಗೆ ಹೋಗ್ತಿ ಅಂದು ಇಲ್ಲಿ ಬಂದು ನಿಂದು ಎರಡನೇ ಸಂಬಂಧ.
ಗೊತ್ತಾಗ್ಲಿಲ್ವಾ?
ಏ ದೇವ್ರ
ನಾನು ಬಿಡುದಿಲ್ಲ.
ಏಯ್!
ನಾನು ಒಂದು ಎಣ್ಣೆಗೆ ಮೋಸ ಆಗ್ಲಿಕ್ಕೆ ಬಿಡುದಿಲ್ಲ.
ಏಯ್!
ಎಣ್ಣೆಗೆ ಮೋಸ ಆಗ್ಲಿಕ್ಕೆ ನಾನು ಬಿಡುದಿಲ್ಲ.
ಎ- ಎಣ್ಣೆಗ?
ಇಲ್ವಾ?
ಎಣ್ಣೆಗೆ ಮೋಸ ಆಗ್ಲಿಕ್ಕೆ ನಾನು ಬಿಡುದಿಲ್ಲ.
ನೀನು ಆ ಸಾಲಿಗೆ ಸೇರ್ತೀಯಾ?
ಹ್ಮ್ ಮತ್ತೆ ನಾನು ಹೇಳಿದ್ದೇನೆ.
ಇಲ್ವಾ?
ಹ?
ಹೆಣ್ಣಿಗೆ ಮೋಸ ಆಗುವುದಕ್ಕೆ ನೀನು ಬಿಡುವುದಿಲ್ಲ ನೀನಂತಲ್ಲ ನಾನು ಬಿಡುವುದಿಲ್ಲ ಅವಳು ಯಾರು ಅಂತ ಗೊತ್ತಾಗ್ಲಿಲ್ವಾ ಇವಳೇ ನಾಗಶ್ರೀ.
ಹೌದು ಹ. ಹ. ಐ ಇವಳು ನಾಗಶ್ರೀಯ?
ಹ? ಹೌದು.
ಮಿತ್ರ, ಗುರುಮಠದಲ್ಲಿ ಹೂ ತರ ಇದ್ಲು ಮಿತ್ರ.
ಓ. ಹ್ಮ್. ಹ?
ಇದೆಂತ ಮಿತ್ರ, ಹೂಕೋಸ್ ತರ ಆಗಿಬಿಟ್ಲಲ್ಲ.
ನೋಡು, ದವಡೆ ಹಲ್ಲನ್ನು ಉದುರಿಸಿ ಬಿಟ್ಟೇನು, ಜಾಗ್ರತೆ.
ಮಿತ್ರ.
ಅವನ ಬಾಯಲ್ಲಿ ಬರುವ ಉದಾಹರಣೆಗಳೆಲ್ಲ ಹೀಗೆ.
ಅಲ್ಲ.
ಇದು ತಪ್ಪಲ್ಲ, ಅವನ ತಪ್ಪಲ್ಲ ಯಾಕಂದ್ರೆ ನೀನು ಗುರುಮಠದಲ್ಲಿ ಪ್ರಥಮ ಇರುವಾಗ ಸೇರಿದವಾಗ ಹೇಗಿದ್ದೆ?
ಹಾ ತಪ್ಪಲ್ಲ. ತಪ್ಪು ಹಾ ತೆಳ್ಳಗೆ ಬೆಳ್ಳಗೆ ಇದ್ದೆ.
ಅಲ್ಲ ಹೇಗಿದ್ದೆ ಅನ್ನೋದಕ್ಕಿಂತ ಅಲ್ಲಿ ತಿನ್- ತಿನ್ಲಿಕ್ಕೆ ಅಂತದ್ದು ಇಲ್ಲ.
ಹಾ. ಹಾ.
ಇಲ್ಲಿ ಇದು ಕಾಯಿ ಚಟ್ನಿ, ಉ- ಉ- ಕೊಚ್ಚಕ್ಕಿ, ಉಪ್ಪಿನ ವಡೆ ಎಲ್ಲ ಇತ್ತು ಅವಳಿಗೆ.
ಹಾ. ಓಕೆ
ಆಹಾ, ತಿಂದು ಹೋರಿ ತರ ಆಗಿದೆ ಅವಳಿಗೆ. ಆದ್ರೂ ಚಂದ ಅಂದ್ರೆ ಚಂದ ಹಂಗೆ ಇತ್ತು ಅವಳಿಗೆ.
ಕಣ್ಣು ಹಾಕ್ಬೇಡ ನೀನು.
ಆ, ಅಲ್ಲ ಎಂತ ಕಣ್ಣು ಹಾಕ್ಬೇಡ?
ಹಾ?
ಮಿತ್ರ ನನ್ನ ಮೇಲೆ ಅನುಮಾನ ಪಡಬೇಡ ಅನ್ಯತಾ ಭಾವಿಸಬೇಡ.
ಓ. ಹಾ. ಓ.
ನನ್ನ ಮಿತ್ರನ ಪ್ರೇಯಸಿ ನನಗೆ ಕತ್ತೆಗೆ ಸಮಾನ.
ಹೇಯ್
ಏ ದೇವ್ರೆ
ಏನ ಇದು?
ಎಂತ?
ಅತ್ತಿಗೆಗೆ ಸಮಾನ.
ಹೌದೌದೌದೌದು.
ಆ ಭಾವನೆ ಇದ್ರೆ ಸಾಕು.
ಹಾ, ಆ ಭಾವನೆ ಇರ್ಲಿ.
ಹಾ. ಹ್ಮ್.
ಏ ಒಬ್ಬಳೇ ಬಂದದ್ದನ?
ನೀನು ಕಣ್ಣು ತೋರುದಿಲ್ವಾ? ಒಬ್ಬಳೇ ಅಲ್ವಾ? ಯಾರಿದ್ದಾರೆ ಆಚೆ ಈಚೆ?
ಒಬ್ಬಳೆಯ?
ಆ ಆ? ಅಯ್ಯೋ ಅಯ್ಯೋ ಅಯ್ಯೋ.
ಅಯ್ಯ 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 ತಡಿ ತಡಿ.
ನಿನ್ನ ಅಭಿನಯ ಎಂತದ್ದ ಇದು?
ಎ- ಎಂತ ಇದು?
ಅಧಿಕ ಪ್ರಸಂಗಿ ನನ್ನ ಎದುರಿನಲ್ಲಿ ಎಂತದ್ದ ಇದು ಎಂತದ್ದ ಹೀಗೆ ಮತ್ತೆಂತದ್ದ
ಎಂತ ಇದು? ಎಂತ ಇದು? ಆ ಇದಲ್ಲ ಈ-
ಇದೆಂತದಿದು ಆ ಅಲ್ಲಿ ಉಂಟು
ಅಲ್ಲ ಅದೇ ಬೇಕು ಅಂತಂದ್ರೆ ಬೇರೆ ಯಾವ-
ಅಲ್ಲ ಅದು ಚಡ್ಡಲ್ಲಿ ಹೋದದ್ದು ಅದು ಬೇಡ
ವ್ಯವಸ್ಥೆ ಉಂಟು
ಹಾ.
ಇದು ಮಿತ್ರ ಏ ಅತ್ತಿಗೆ ನಿನ್ನಲ್ಲಿ ಒಂದು ಮಾತು
ಹಾ. ಹಾ.
ಮಾತು ಅಯ್ಯೋ
ಹೌದೌದು
ಅದು ಹೀಗೆ ಅಲ್ಲ ಮಾತು
ನಿನ್ನ ಅಭಿನಯವೇ ಒಂದು ಮಾತು ಆ ಏನು ಏ ಅತ್ತಿಗೆ ಆಗುವವಳು
ಹಾಗೆಯ ಇಲ್ಲಿ ಬಾ ಅತ್ತಿಗೆ ಸತ್ಯ ಹೇಳೋ ಆಗುವವಳು ಅಂದ್ರೆ ನಿಮಗೆ ನಿಘಂಟಿಲ್ವಾ?
ಇಲ್ಲ, ನಾವು ಆಗ್ತೇವೆ.
ಆ, ಮತ್ತೆ ನೀವು ಇದೆಲ್ಲ ಮಾಡುವವರೆಗೆ ಇರ್ತೀರ, ಮತ್ತೆ ಬಿಟ್ಟು ಬೇರೆ ಅದನ್ನು ಕಟ್ಟುತ್ತೀರಿ ಅಂತ ಅಂತ ನಾನು ಈಗೆಲ್ಲ ಆಗುತ್ತಿರುವುದು ಅದೇ ಮರಯ, ಅದಕ್ಕೆ ಹೇಳಿದ್ ನಾನು.
ಏಯ್! ಅಧಿಕ ಪ್ರಸಂಗಿ. ಅದು ನೀನ್ ನೀನ್ ಆ ಸಾಲಿಗೆ ಸೇರಬಹುದು ನಾವು
ಅವರು ಬೇರೆಯವರು ನಾವು ಬೇರೆಯವರು
ಅಲ್ಲಲ್ಲ ನಾ
ಸೇರುವುದಿಲ್ಲ.
ಎಲ್ಲವರು ಅಂತವರಲ್ಲ.
ಅತ್ತಿಗೆ ಸತ್ಯ ಹೇಳಿ.
ಹಾ. ಹಾ, ಏನು?
ಪ್ರೆಗ್ನೆಂಟಾ?
ಹಾ
ಪ್ರೆಗ್ನೆಂಟಾ?
ಅಭಿನವ!
ಎಂತದ್ದು ಎಂತದ್ದು ಆ?
ಅಯ್ಯೋ ಮರೆಯ ಎಂತ ಆಯ್ತು ಸಮಸ್ಯೆ ಅಂತ ಎಂತ ಆಯ್ತು?
ಎಂತದ್ದು ಅಧಿಕ ಪ್ರಸಂಗ ಏನ್ ಹೇಳುವುದ ಎಂತದ್ದು ಇದು?
ನೋಡು ಎಂತದದು
ಯಾವ ಭಾಷೆ ಎಂತ ಭಾಷೆ ಇದು ಆ ಏನ ಆ
ಅಲ್ಲ ಮಿತ್ರ ಇದು ನನ್ನ ತಪ್ಪಲ್ಲ ಇದು ನಿನ್ನದೇ ತಪ್ಪು ಯಾಗೆ ಆಗ್ಲಿಕ್ಕೆ ನೀನ ಕಾರಣ
ಏ ದೇವ್ರೆ
ಬಾರಿಸ್ತೇ ಬಿಡ್ತೇನೆ
ಆ, ಎಂತಾಯ್ತು ಅಲ್ಲ ನಿನ್ನ ಹತ್ರ ಹೇಳಿ ಕಳಿಸಿದ್ದೇನೆ ನನ್ನ ಪ್ರೇಯಸಿಯನ್ನು ಕರ್ಕೊಂಡ್ ಬಾ ಅಂತ ಮತ್ತೆ ಅವಳಿಗೆ ಪ್ರಜ್ಞೆ ಉಂಟಾ
ಏನ್ ಹೇಳುವುದ ನೀನು ಆ ಹಾ
ಪ್ರಜ್ಞೆ ಉಂಟಾ ಏ ದೇವ್ರೆ
ಆ.
ಅಣ್ಣ ಸರ್ವಾಂಗಕ್ಕೂ ನಮಸ್ಕಾರ.
ಎಂತಾಯ್ತು ಈಗ
ಯಾವ ಮಂತ್ರ ಜಾತಿಗೂ ಅರ್ಥ ಆಗುದಿಲ್ಲ
ನಾನು ಹೇಳಿದ್ದೇನಾದ್ರು ತಪ್ಪಾಯ್ತಾ ತೆಪ್ಪೇನೂ ಆಗಲಿಲ್ಲಲ್ವಾ ಮತ್ತೆ ಎಂತಾಯ್ತು
ಇಲ್ವಾ ತಪ್ಪಲ್ಲ ತಪ್ಪಾಗ್ಲಿಲ್ಲ ಪ್ರಜ್ಞೆ
ಆ ನೋಡು.
ಹೌದಾ ಹಾ ಅದೇ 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 ಹಾ ಬಿಡಿಸಿ ಹೇಳುವ ಏ,
ಪ್ರಜ್ಞೆ ಉಂಟಾ ಬಿಡಿಸಿ ಹೇಳಬೇಕು ಹ.
ಏನು
ಅವಳನ್ನೊಂದು ಕರ್ಕೊಂಡು ಬರ್ಲಿಕ್ಕೆ ಇವನ ಹತ್ರ ಹೇಳಿದ್ದೆ ಮಾರೈತೆ ಯಾರಂತ ಗೊತ್ತಾಗ್ಲಿಲ್ವಾ ಗುರುಮಠದಲ್ಲಿ
ಯಾರನ್ನ ಇಲ್ಲ ಆ
ನೀನು ಇಟ್ಟುಕೊಂಡಿದ್ಯಲ್ಲ
ಹ?
ಅಭಿನವ ನೋಡ ಏ ಯಾರನ್ನ ಇಟ್ಕೊಂಡದ ಏನು
ಏ ಇಲ್ವಾ ಹೌದೇನೆ ಅಲ್ಲ ವಿಷಯ ಹೌದಾ
ಇಲ್ವೋ ನಾನು ನನಗೆ ಮಿತ್ರ
ಗೊತ್ತಿಲ್ಲ
ಹ.
ಅವಳ ಮೇಲೆ ಒಂದೇ ಕಾರಣಕ್ಕೆ ಸಿಟ್ಟು ಬೇರೆಂತ ಸಹ ಇಲ್ಲ ಮಿತ್ರ ಇಲ್ಲಿ ಬಾ ಒಂದು ಹೆಂಗಸು ಒಂದು ಗಂಡಸನ್ನು ಇಟ್ಟುಕೊಳ್ಳಬಹುದು ಅದೇನು ತಪ್ಪು
ಏನೋ ಸರಿ ಲೋಕದ ನಿಯಮ ಹ
ಹೌದು ಮತ್ತೆ ಒಂದು ಗಂಡಸು ಒಂದು ಹೆಂಗಸನ್ನು ಇಟ್ಟುಕೊಳ್ಬಹುದು ಅದು ಎಂತ ತಪ್ಪಿಲ್ಲ ಇದು ಎಂತ ಮಿತ್ರ ಹೆಂಗಸರೇ ಹೆಂಗಸರನ್ನ
ಇರ್ಲಿ ಎ-
ಏ ಪಾಪಿ ಅದು ನನಗೆ
ಇಟ್ಟುಕೊಳ್ಳೋದ ನಿನ್ನ ಪ್ರೇಯಸಿ ನನ್ನ ಪ್ರೇಯಸಿಯನ್ನು ಇಟ್ಟುಕೊಂಡಿದ್ದಾಳೆ ಮಿತ್ರ.
ಏ ಪಾಪಿ ಮಗನೇ
ಹರ ಹರ ಶಿವ ಶಿವ ಇಲ್ವಾ ಇಲ್ಬಾರ ಮುಂದ್ ಬಾರ
ನಾನೆಂತ ಚಾಯುದು ಆ ಅದಾನ ಶಿವ ಶಿವ
ಇಟ್ಟುಕೊಂಡದ
ಮುಂದ್ ಬಾರ ಮುಂದ್ ಬಾರ
ಎಂತಾಯ್ತು? ಎಲೆ ಅಡಿಕೆ ಹಾಕುದು
ಯಾಕೆ ಇಟ್- ಇ- ಇಟ್ಕೊಂಡದ್ದು ಯಾರು
ಇಲ್ಬಾರ ಇಟ್ಕೊಂಡಿದ್ದಂದ್ರೆ ಯಾವುದು ಆ?
ಯಾವುದು ಯಾವುದು
ಅಪಾರ್ಥ ಮಾಡಿಕೊಳ್ಬೇಡ ಯಥಾರ್ಥ ಬೇರೆ ಉಂಟು ಗೊತ್ತಾಯ್ತಾ ಅಂದ್ರೆ ಮನೆ ಕೆಲಸಕ್ಕಾಗಿ ಇಟ್ಕೊಂಡಿದ್ದು ಅಷ್ಟು ಗೊತ್ತಾಗುದಿಲ್ಲ ನನಗೆ
ಎಂತ ವಿಷಯ ಎಂತ ಆ
ಮತ್ತೆ
ಮತ್ ನಾನೆಂತ ಆ ಕೆಲ್ಸಕ್ಕನ್ನ ನಾನು ಹೇಳಿದ್ದು ಮನೆಯ ಕೆಲಸಕ್ಕೆ ಆ ಮತ್ತೆ ನಿಮಗಷ್ಟು ಅವಸರ ಎಂತ ಇಬ್ಬರಿಗೆ ಹೇ ಹಾಗಾದ್ರೆ ಯಾರು ಅಂತ ಗೊತ್ತಾಗ್ಲಿಲ್ವಾ ಯಾವಳ
ಪಾಪಿ. ಬಿಡಿಸಿ ಹೇಳ್ಬೋದಿತ್ತಲ್ಲ ನಮಗ ಅವಸರವಾ ಹಾ, ಯಾರು ಗೊತ್ತಾಗ್ಲಿಲ್ಲ ಯಾರು ಓ ಮೀನಾಕ್ಷಿ
ಗೊತ್ತುಂಟು ನಿಂಗೆ ಗೊತ್ತುಂಟು ಅಯ್ಯೋ ಮೀನ ಆಚೆ ಅವಳು ಸುದ್ದಿ ತೆಗಿಬೇಡ ಎಂತ ಆಹಾ, ಅವಳನ್ನು ಒಂದನೇ ತರಗತಿಯಲ್ಲಿ ಓಡಿಸಿಬಿಟ್ಟೆ ಹೋಗಲಿ ಆಚೆ.
ಆ, ಅವಳಲ್ವಾ ಹೋಗ್ಲಿ ಆಚೆ ಹೋಗ್ಲಿ
ನಿನ್ನ ಪ್ರಕರಣ ಒಂದನೇ ತರಗತಿಯಲ್ಲೇ ಇತ್ತ
ಮತ್ತೆ ನಾನು ಅವಾಗಲೇ ಹಂಗೆ ಮಿತ್ರ ನಿನಗೆ ಗೊತ್ತಿಲ್ಲ ಅಷ್ಟೇ
ನೀನು ಸಾಮಾನ್ಯದವನ
ನೀನು ಸಾಮಾನ್ಯದವನ.
ಸಾಮ ಆಹಾ ಆ. ಮತ್ತೆ ವೇ ಇಲ್ಲಿ ಬಾ ಈ ನಿಂಗೆ ಅವಳ ಒಂದನೇ ತರಗತಿ ಅಲ್ಲ ಮತ್ತೊಬ್ಬಳು ಇದ್ಲಲ್ಲ ಮತ್ತೊಬ್ಬಳು
ಹ, ಯಾರು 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 ಹಾ ಅಲ್ಲಿ ನೋ
ಅಯ್ಯೋ
ಇದೆಂತದ್ದು ಅದು ಇದು ಆ,
ಯಾವುದು ಅದು ಅದು ಅವಳದು ಕಣ್ಣ ಹಾಗೆ ಅವಳದು ಅಭಿನಯ ನನ್ ಭಾವನ್ ಲಾರಿ ಇಲ್ಲಿಗೆ ಬಂತು ಮರತಿ
ಹಾಗಿತ್ತಾ
ನೀವು ಅಡಿಗೆ ಬಿದ್ದು ಸಾಯ್ಬೇಕು ನೀನೀಗ
ಅಲ್ಲ ಅಲ್ಲೇದ್ದು ನನ್ನ ಭಾವಂದು
ಅಡಿಗೆ ಬಿದ್ದು ಸಾಯಿ
ಭಾವನೆ
ಭಾವನಲ್ಲ ಹರಿ ಹಾ.
ಹೌದೌದೌದು ಅದ್ರಲ್ಲಿ ಅದರಲ್ಲಿ ಬಂದದ್ದು
ಇದು ಜಲಜಾಕ್ಷಿಯ
ಅಯ್ಯೋ ಜಲಜಾಕ್ಷಿಯನ್ನು ಸುಡು ನೀನು ಜಲಜಾಕ್ಷಿಯನ್ನು ಮೂರನೇ ತರಗತಿಯಲ್ಲಿ ಬಿಟ್ಟು ಬಿಟ್ಟೆ ಅವಳದ್ದು ಎಂತ ವಿಷಯ ಗೊತ್ತುಂಟ ನಿನಗೆ?
ಆ, ಏ ದೇವ್ರೆ ಅವಳು ಹೋದ್ಲಾ
ಏನು
ಯಾಕೆ ಬಿಟ್ಟದ್ ಯಾಕೆ ಆ
ಅಲ್ಲ ಮಾರಾಯ ನಂಗೆ ಇಲ್ಲಿ ಇಲ್ಲಿ ಎಲ್ಲಾದ್ರೂ ಹೋದ್ರೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಗೋಳಿ ಬಜೆ ತಿನ್ಲಿಕ್ಕೆ ದುಡ್ಡಿಲ್ಲ ಮಾರಾಯ ಅವಳು ನನ್ನ ಹತ್ರ ಸೇಬು ಕೇಳ್ತಾಳೆ ನಾನು ಎಂತ ಚಾಯ್ದು ತೆಗ್ಸಿಕೊಡ್ಲಿಕ್ಕೆ ಅವಳಿಗೆ ಎಂತಕ್ಕಾಗುದಿಲ್ಲಂತೆ ಹೊಸದೆಂತು ಹದಿನಾರು ಬಂದಿದೆ ಅಂತೆ ಅದು ತೆಗ್ಸಿಕೊಡ್ಬೇಕು
ಮತ್ತೆ ಕೊಡ್ಬೇಕಿತ್ತು ಆ
ಕೊಡಿಸ್ಬೇಕಿತ್ತು.
ಕೊಡಿಸ್ಲಿಕ್ಕೆ ನಾನು ಬರ್ಬಾತಾಗಿ ಹೋಗ್ತೇನೆ ಬರುವ ವರ್ಷಕ್ಕಲ್ಲ ಮರೆಯ ಮಲ್ಕೊಂಡಿರಲ್ಲ ಈ ವರ್ಷ ಇಲ್ಲಿ ಬಾ ಮತ್ತೆಂತ ಸಮಸ್ಯೆ ಅಲ್ಲ ಅವತ್ತೇ ತಿಳ್ಕೊಂಡ್ಬಿಟ್ಟೆ ಇವಳು ನಂಗೆ ಬೇಡ ಅವಳ ನೆನಪಿಗಾಗಿ ಅಂದೇ ಅಕ್ಕಿ ಹಾಕೊಂಡೆ
ಬರುವ ವರ್ಷ ಬರಿಬೇಕಿತ್ತು ಆ ಏನ? ಆ ಆ ಆ ಕಾರಣಕ್ಕಾಗಿಯಾ
ಆ
ಆ
ಸರಿ ಅವಳಲ್ಲ ಅಂತಾಯ್ತು
ಹಣೆಗೆ ಅಂಟಿಸ್ಕೊಂಡು ಬಂದದ್ದಾ
ಆ ಅವಳಲ್ಲ ಆ ಇನ್ನೊಬ್ಬಳು
ಅವಳು ಅಲ್ಲ ಅಂತಾಯ್ತು ಮತ್ಯಾರ ಹಾ. ಏ, ಸೀರೆ ಅಂದ್ರೆ ಉಟ್ಟ ಸೀರೆಯಲ್ಲಿಯೇ ಬಂದಿದ್ದೇನೆ ಅಂದ್ರೆ ಹಳೆದಾದ ವಸನ
ನಾನ್ ಸೀರೆ ಉಟ್ಕೊಂಡೆ ಬಂದೆಲ್ಲ ಅದ್ರಲ್ಲಿ ಎಂತಪ್ಪ ಓ ಈಗ ವಿಷಯ ಹೇಗೆಯಾ ಹೀಗೆಲ್ಲ ಮಾಡ್ಕೊಂಡು ಹೀಗೆಲ್ಲ ಕಟ್ಕೊಂಡು ಬಂದ್ರೆ ಎಂತ ಹೇಳಿದ್ರು ಆಗ್ತದೆ
ಹಳೆದಾದಂತಹ ವಸನ ಆ
ಆ
ಹೀಗೆಲ್ಲ ಮಾಡ್ಕೊಂಡು ಬಂದು ಎಂತ ಹೇಳಿದ್ರು ಅದು ಅಪಾರ್ಥವ ನಾನು ವ್ಯವಸ್ಥೆ ಮಾಡ್ತೇನೆ ಇನ್ನೊಂದು ಸತಿ ಇದೇ ಪ್ರಸಂಗ ಅಂತ ಆದ್ರೆ
ಅದಲ್ಲ ಅದಲ್ಲ.
ಆ
ನನಗೂ ಇದು ಇಷ್ಟು ದೊಡ್ಡದು ಬೇಡ ಸಣ್ಣದು ಬೇಕಂತ ಹೇಳಿ ಒಂದು ವಾರ ಆಯ್ತು ಮಾರಾಯ ತಂದು ಕೊಡ್ದಿದ್ರೆ ನಾನು ಕೈಯಿಂದ ಹಾಕಲಿಕ್ಕೆ ನಾನು ಕುಟುಂಬದವನು
ನೀನು ಕಟ್ಕೊಂಡು ಅಲ್ಲ ಕಟ್ಕೊಂಡು ನೀನ್ ನೀನು ಕಟ್ಕೊಂಡು ಬಂದ್ರೆ ಏನಾಗ್ತದೆ ಗೊತ್ತುಂಟಾ ದಶರಥ ನಂದನ ಸಕವದನ
ಆ
ರಿಪುನಯನ ಹೌದಪ್ಪ ಗೊತ್ತಾಯ್ತಾ
ಹೌದೌದೌದೌದು ಹ್ಮ್ ಎಂತ ಹೇಳ್ತೇನೆ ಗೊತ್ತಾಯಿಲ್ಲ ಆದ್ರೆ ಆ ನಾನು ನನ್ನದನ್ನು ನಾನು ಬಿಟ್ಟು ಕೊಡುವುದಿಲ್ಲ ಹ.
ಆಮೇಲೆ ಒಳಗಡೆ ಹೇಳ್ತೇನೆ ಇಲ್ಲ ಇಲ್ಲಪ್ಪ ಆ, ಅಂದ್ರೆ ಅವಳು ಬರ್ಲಿಲ್ಲ ಅಂತ ಹೇಳು
ಏ ವಿಷಯ ಏನು ಗೊತ್ತಾ ಅವಳು ಹಿಂದಾದ್ಲು ನಾನು ಮುಂದಾದೆ
ಎಂತ? ಮಿತ್ರ ಇಲ್ಲಿ ಬಾ ಇನ್ನೂ ಮದುವೆ ಇಲ್ಲ ಅವಳಿಗೆ ಈಗಲೇ ಮುಂದಾಯ್ತಂದ್ರಲ್ಲ
ಓ ಏನಾಯ್ತಾ ಏ, ಅಸಂಬದ್ಧ ಪ್ರಲಾಪಿ ಅವಳು ಹೇಳುದನ್ನು ಸರಿಯಾಗಿ ಗ್ರಹಿಸೋ ಅರ್ಥವಿಸಿಕೋ ಅಂದ್ರೆ ದಾರಿಯಲ್ಲಿ ಹೋಗುವಾಗ ನಾನು ಮುಂದಾದೆ ಅವಳು
ಎಂತ ಆಯ್ತು ಆ, ಆ.
ಅವಳು ಹಿಂದಾದ್ಲು
ಹಿಂದಾದಳು ಗೊತ್ತಾಯ್ತಾ
ಅಯ್ಯೋ ನಾನು ಅದೇ ಹೇಳಿದ್ ನಾನು ಮತ್ತೆ ಅದನ್ನ ಅದನ್ನದಲ್ಲ
ಹಾ ಆ, ಅಲ್ಲಿ ಹೇಳಿಲ್ಲ
ಹೇಳುವುದೆಲ್ಲ ಹೇಳಿ
ಅಲ್ಲ
ಹಾ.
ಆ ಸರಿ ಬಿಡು ಆ, ಆಯ್ತಾ
ಅದು ನನ್ನ ನಾಲಿಗೆ ಸರಿ ಇಲ್ಲ ಹಾ ಹಾಗೆ ಏ, ಏ,
ಈಗ
ಈಗ ಅವಳು ಎಲ್ಲಿದ್ದಾಳೆ
ನಾನು
ಈಗ ತಡವಾಗಿ ಹೋಗಿದ್ದೆ ಹೋದಂತಾದ್ರೆ ಬಿಟ್ಟು ಹೋಗ್ತಾಳು ಅವಳು.
ಆ, ಯಾರು ಮಾಲಾಶ್ರೀಯ ಇವನ ನಿರೀಕ್ಷೆಯಲ್ಲಿ ಇದ್ದಾಳ
ಹೌದು ಹೌದು ಬೇಕೋ ಬೇಡೋ ಹೌದು ಹೌದು ಬಾ ಬಾ ಬಾ
ಒಳ್ಳೆ
ಹೌದಾ?
ಬಾ. ಬಾ, ಬಾ.